ದೋಷಗಳ ಬಗ್ಗೆ, ಅಂದರೆ ಹಿಂದಿನ ಹಿಂದಿನ ಒಂದು ಸಂಚಿಕೆಯಲ್ಲಿ ನಾವು ವಾತ ಪಿತ್ತ ಕಫದಲ್ಲಿ ವಾತ ದೋಷವನ್ನು ನೋಡ್ಕೊಂಡು ಬಂದಿದ್ದೀವಿ. ಸೊ ಈ ಸಂಚಿಕೆಯಲ್ಲಿ ಬಹಳ ಮುಖ್ಯವಾಗಿ ನಾವು pitta dosha ಅದರ ವೃದ್ಧಿಯಾದಾಗ ಮತ್ತು ಕ್ಷೀಣ ಆದಾಗ ಮತ್ತು ಸಮವಾಗಿದ್ದಾಗ ಅದರದ್ದು ಏನು ಕೆಲಸ ಅಂತ ನಾವು ನೋಡ್ಕೊಂಬರೋಣ ಸ್ನೇಹಿತರೆ. ಸೊ ಅದಕ್ಕಿಂತ ಮುಂಚೆ ಸಾಕಷ್ಟು ಜನರು ಏನಂದರೆ ನಮಗೆ ಕರೆ ಮಾಡಿಬಿಟ್ಟು ಈ ವಾತ ಪಿತ್ತ ಕಫ ಮತ್ತು ನಾವು ತೋರಿಸಿರ್ತಕ್ಕಂತಹ ಕೆಲವು ಮನೆ ವೈದ್ಯದಿಂದನೂ ಕೂಡ ನಮಗೇನಾಗ್ತದೆ, ಕೆಲವು ಕಾಯಿಲೆಗಳು ಉಲ್ಬಣ ಆಗಿಲ್ಲ, ಬಟ್ ಸ್ವಲ್ಪ ಕಡಿಮೆ ಬೇಗ ಆಗ್ತಾ ಇಲ್ಲ ಅಂತನ್ನುವಂಥ ಒಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಸೊ ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀವಿ ಅಂದರೆ, ಸೊ ಪ್ರಾರಂಭಿಕ ಹಂತದಲ್ಲಿರ್ತಕ್ಕಂತಹ ಕಾಯಿಲೆಗಳಿಗೆ ಏನಾಗ್ತದೆ, ನಾವು ಮನೆಯಲ್ಲಿ ವೈದ್ಯ ಮತ್ತು ಹಿತ್ತಲಲ್ಲಿ ಸಿಗ್ತಕ್ಕಂತಹ ಒಂದು ಪದಾರ್ಥಗಳನ್ನು ಬಳಸ್ಕೊಂಡು ಮಾಡ್ಬೋದು. ಸೊ ನಮಗೆ ಸ್ವಲ್ಪ ಜಾಸ್ತಿ ಅದು ಸಮಸ್ಯೆ ಇದೆ ಅಂತಂದಾಗ ನಾವೇನು ಮಾಡಬೇಕು, ಸೊ ಬಂದು ನೇರವಾಗಿ ನೀವು ಭೇಟಿಯಾಗಿ ನಿಮ್ಮ ಒಂದು ದೇಹ ಪರೀಕ್ಷೆಯನ್ನು ಮಾಡಿಕೊಂಡು ಅದಕ್ಕೆ ಬೇಕಾದಂಥ ಸೂಕ್ತ ಗಿಡಮೂಲಿಕೆ ಔಷಧಿಗಳನ್ನು ತಾವು ಪಡ್ಕೊಂಡು ತಮ್ಮ ಕಾಯಿಲೆಗಳನ್ನು ವಾಸಿ ಮಾಡ್ಕೋಬೋದು ಅಂತ ಹೇಳ್ತಾ, ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ಭಾರತ ದೇಶದಲ್ಲಿ ನಮಗೆ ವಾತ ಪಿತ್ತ ಕಫ ಮತ್ತು ಸಮ ದ ರಸಧಾತುಗಳಂತ ಹೇಳ್ತೇವೆ, ರಸಾದಿ ಧಾತುಗಳು, ಆಮೇಲೆ ಅಗ್ನಿ ಮತ್ತು ಮಲಕ್ರಿಯೆ ಎಲ್ಲ ಸರಿಯಾಗಿದ್ದರೆ ತುಂಬ ಆರೋಗ್ಯ ಚೆನ್ನಾಗಿರ್ತದೆ. ಸೊ ನಮಗೆ ಹಿಂದಿನ ತಲೆಮಾರುಗಳಲ್ಲಿ ನಮಗೆ ಭಾರತ ದೇಶದಲ್ಲಿ ಉತ್ತಮವಾದಂತಹ ಜೀವನ ಪದ್ಧತಿಯನ್ನು ಮತ್ತು ನಮ್ಮ ಆಹಾರ ಪದ್ಧತಿಯನ್ನು ಮತ್ತು ಋತುಗಳಿಗೆ ತಕ್ಕ ಹಾಗೆ ಅವರೊಂದು ವಿಶೇಷವಾದ ದಿನಚರಿಯನ್ನು ಕೂಡ ನಾವು ರೂಢಿಸ್ಕೊಳ್ತಾ ಇರ್ತೀವಿ. ಮತ್ತು ಋತುಮಾನಕ್ಕೆ ತಕ್ಕಂಥ ಹಣ್ಣು ಹಂಪಲುಗಳನ್ನು ಮತ್ತು ಧಾನ್ಯಗಳನ್ನು ಮತ್ತು ಅವರ ಒಂದು ನಿತ್ಯವೂ ಬಳಸ್ತಕ್ಕಂಥ ದೇಶಿ ಗೋವಿನ ಉತ್ಪನ್ನಗಳು ಮತ್ತು ಅಡುಗೆ ಮನೆ ಸಾಂಬಾರುಗಳಿಂದ ಏನಾಗ್ತಾಯಿತ್ತು, ನಮಗೆ ಯಾವುದೂ ಕಾಯಿಲೆಗಳು ಬರ್ತಾ ಇರಲಿಲ್ಲ. ಸೊ ಇವತ್ತೇನಾಗಿದೆ ಅಂತಂದರೆ ನಮ್ಮದು ಆಹಾರ ಪದ್ಧತಿನೂ ಬದಲಾಗಿದೆ, ಅದೇ ಸಮಯದಲ್ಲಿ ನಮಗೇನಾಗಿದೆ, ನಮಗೆ ಜೀವನ ಪದ್ಧತಿನೂ ಬದಲಾಗಿದೆ. ಸೊ ಪಿತ್ತ ಬಂದ್ಬಿಟ್ಟು ನಮಗೆ ಶರೀರದಲ್ಲಿ ಹೆಚ್ಚಾದರೆ ನಾವೇನು ಹೇಳ್ತೇವೆ, ಹುಚ್ಚಿಡಿತದೆ ಅಂತ ಹೇಳ್ತಾರೆ. ಸೊ ಪಿತ್ತ ಬಂದರೆ ಏನಾಗ್ತದೆ, ಹುಚ್ಚಿಡಿತದೆ. ಸೊ ಅಂದ್ರೆ ಅರ್ಥ ಏನಂದರೆ, ಅದು ಪಿತ್ತ ಕುಪಿತವಾದ ಪಿತ್ತ ನೆತ್ತಿಗೆ ಏರಿದ್ರೆ ನಮಗೆ ಮೆಂಟಲ್ ಡಿಸಾರ್ಡರ್ಸ್ ಬರ್ತವೆ. ಅಂದರೆ ತಾಳ್ಮೆ ಕಳ್ಕೊಳ್ಳುವಂಥದ್ದು, ಮತ್ತು ಕೋಪ ಅಧಿಕವಾಗಿ ಬರ್ತಕ್ಕಂಥದ್ದು, ಮತ್ತು ನಮಗೆ ಸುಮಾರು ಈ ಥರದ್ದು ಮೆಂಟಲ್ ಡಿಸ್ಟರ್ಬೆನ್ಸ್ ಅಂತ ಏನು ಹೇಳ್ತೀವಲ್ವ, ನಿದ್ದೆ ಬರೋದೇ ಇಲ್ಲ. ಪಿತ್ತ ಜಾಸ್ತಿ ಆಯಿತು ಅಂತಂದರೆ ಸುಮ್ಮನೆ ಕಣ್ಣುರಿ ಇರ್ತದೆ, ನಿದ್ದೆ ಬರೋದಿಲ್ಲ. ಸೊ ಈ ಥರದ್ದು ಸಾಕಷ್ಟು ಸಮಸ್ಯೆಗಳಿಗೆ ಏನು ಮಾಡ್ತದೆ ನಿಮಗೆ ಈ ಪಿತ್ತ ಒಂದು ದೋಷ ತೊಂದರೆ ಕೊಡ್ತದೆ. ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ನಾವು ಭಾಳ ಮುಖ್ಯವಾಗಿ ಪಿತ್ತದ ಒಂದು ಸಮ ಅವಸ್ಥೆಯಲ್ಲಿದ್ದರೆ ಯಾವ ರೀತಿ ನಮ್ಮ ಶರೀರದಲ್ಲಿ ಕೆಲಸ ಮಾಡ್ತದೆ, ಮತ್ತು ಉಲ್ಬಣ ಆದರೆ ಯಾವ ರೀತಿ ಅಂತವಾದಂಥ ದೋಷವನ್ನು ಮಾಡ್ತದೆ, ಹಾಗೆ ಕ್ಷೀಣ ಅಂದರೆ ತುಂಬ ಪಿತ್ತ ಕಡಿಮೆ ಆದಾಗ ಏನಾಗ್ತದೆ, ನಮಗೆ ಯಾವ ರೀತಿಯ ಶರೀರದಲ್ಲಿ ತಾಪತ್ರಯಗಳನ್ನು ಕೊಡ್ತದೆ ಅಂತ ನೋಡ್ಕೊಂಬರೋಣ. ನಿಮಗೆ ಹಿಂದಿನ ವಾತದೋಷದಲ್ಲಿ ಇರುವ ಹಾಗೆ ಪಿತ್ತದೋಷದಲ್ಲೂ ಕೂಡ ಐದು ವಿಧಗಳಿದ್ದಾವೆ. ಸೊ ಪಾಚಕ ಪಿತ್ತ ಮತ್ತು ರಂಜಕ ಪಿತ್ತ, ಸಾಧಕ ಪಿತ್ತ, ಆಲೋಚಕ ಆಲೋಚಕ ಪಿತ್ತ ಮತ್ತು ಭ್ರಾಜಕ ಪಿತ್ತ ಅಂತೇಳಿ ಐದು ಥರದ ಪಿತ್ತಗಳಿರ್ತವೆ. ಸೊ ಈ ಐದು ಥರದ ಪಿತ್ತಗಳು ಶರೀರದ ವಿವಿಧ ಭಾಗಗಳಲ್ಲಿ ಸಂಚರಿಸಿ ಅಥವಾ ಅಲ್ಲಿ ತಮ್ಮ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರ್ತವೆ. ತಮಗೆ ಹಿಂದಿನ ಸಂಚಿಕೆಯಲ್ಲಿ ಹೇಳಿದಾಗೆ ವಾಯು, ಉದಾನ, ವ್ಯಾನ, ಸಮಾನ ಮತ್ತು ಅಪಾನ ವಾಯು ಅಂತ ಏನು ಹೇಳಿದ್ವಲ್ಲ, ಅದೇ ಥರ ಇಲ್ಲಿ ಪಿತ್ತಗಳಲ್ಲೂ ಐದು ಭಾಗ. ಸೊ ಇವೇನು ಮಾಡ್ತವೆ ಅಂತಂದರೆ ನಮ್ಮ ಶರೀರದಲ್ಲಿ ಸಮವಾಗಿದ್ದಾಗ, ಸೊ ಪಿತ್ತ ಸಮವಾಗಿದ್ದಾಗ ಬಹಳ ಮುಖ್ಯವಾಗಿ ನಮಗೆ ಶರೀರದಲ್ಲಿ ಇರ್ತಕ್ಕಂಥ ತ್ರಿದೋಷಗಳಲ್ಲಿ ಈ ಪಿತ್ತ ಸಮವಾಗಿದ್ದಾಗ ಪಚನ ಕ್ರಿಯೆಯನ್ನು ಮಾಡ್ತದೆ. ಸೊ ಪಿತ್ತ ಬಂದ್ಬಿಟ್ಟು ನಮಗೆ ಯಾವಾಗಲೂ ಜಾಸ್ತಿ ಈ ಭಾಗದಲ್ಲಿರ್ತದೆ, ಅಂದರೆ ಎದೆಯ ಭಾಗದಿಂದ ಅಪ್ ಟು ಹೊಕ್ಕಳ ಭಾಗದವರೆಗೆ ಬರ್ತಕ್ಕಂಥ ಕಾಯಿಲೆಗಳೇನಿದಾವಲ್ವ, ಸೊ ಈ ಲಿವರ್ ಡಿಸಾರ್ಡರ್ಸ್ ಆಗಿರ್ಬೋದು, ಅಥವಾ ಈ ಅಗ್ನಿಮಾಂದ್ಯ ಆಗಿರ್ಬೋದು, ಕಿಡ್ನಿ ಸ್ಟೋನ್ ಆಗೋದು, ಗಾಲ್ ಬ್ಲಾಡರ್ ಸ್ಟೋನ್ ಆಗೋದು, ಮತ್ತು ಕಣ್ಣುರಿ ಬರೋದು, ಸೊ ಈ ಥರ ಮೈಯೆಲ್ಲ ಉರಿ ಉರಿ ಅಂತೇಳಿ ಬಿಸಿ ಬಿಸಿ ಇರುತ್ತಲ್ವ, ಈ ಥರದ ಕಾಯಿಲೆಗಳನ್ನು ಪ್ರತಿನಿಧಿಸೋದ್ರಿಂದ ಇದೇನಾಗ್ತದೆ, ಪಿತ್ತ ಬಂದು ಭಾಳ ಮುಖ್ಯವಾಗಿ ಪಾಚನ ಕ್ರಿಯೆಯನ್ನು ಮಾಡ್ತದೆ. ಸೊ ಮೈ ಬಿಸಿಯನ್ನು ಇದು ಮೇಂಟೈನ್ ಮಾಡ್ತದೆ. ಸೊ ಸುಖಾನುಭವ ಇಚ್ಛೆ ಅಂತ ಹೇಳ್ತಾರೆ ನೋಡಿ, ಅಂದರೆ ಏನಾದ್ರು ನಾವೊಂದು ಸಂತೋಷ ಪಡ್ಬೇಕಾದ್ರೆ ಆನಂದ ಪಡ್ತೀವಲ್ವ, ಅದನ್ನು ಕೂಡ ಇಚ್ಛೆ ಪಡಿಸುವಂಥದ್ದು ಈ ಪಿತ್ತ. ಹಾಗೆ ನಿಮಗೆ ಬಾಯಾರಿಕೆ ಆಗುವಂಥದ್ದು, ಹಸಿವೆ ಆಗುವಂಥದ್ದು, ಹಾಗೆ ನಿಮಗೆ ಈ ದೇಹ ಕ್ರಾಂತಿ ಇರ್ತಕ್ಕಂಥದ್ದು, ಮನಸ್ಸಿಗೆ ಪ್ರಸನ್ನತೆ ಅಂತ ಹೇಳ್ತೀವಲ್ವ, ಅಂದರೆ ಪಿತ್ತ ಸಮವಾಗಿದ್ದಾಗ ಪ್ರಸನ್ನವಾಗಿರ್ತವೆ. ಸೊ ಅದೇ ಹೆಚ್ಚಾದರೆ ನಮಗೆ ತುಂಬ ಸಿಟ್ಟು ಬರೋದು, ಕೋಪ ಬರೋದೆಲ್ಲ ಆಗ್ತದೆ. ಸೊ ಶರೀರಕ್ಕೆ ನಿಮಗೆ ಬಣ್ಣ, ಚರ್ಮಕ್ಕೆ ಬಣ್ಣ ಕೊಡ್ತಕ್ಕಂಥದ್ದು, ಮತ್ತು ಮಾಂಸಖಂಡಗಳಿಗೆ ಮಧು ಮೃದುತನವನ್ನು ಕೊಟ್ಟು ಅದೇನು ಮಾಡ್ತದೆ, ಈ ಪಿತ್ತ ಅನ್ನುವಂಥ ಒಂದು ರಸ ನಮ್ಮನ್ನು ಅನುಗ್ರಹಿಸ್ತಿರ್ತದೆ. ಅಂದರೆ ಅರ್ಥ, ಇದು ನಮ್ಮನ್ನು ಪೋಷಣೆ ಮಾಡ್ತಾ ಇರ್ತದೆ ಮನುಷ್ಯನ ಶರೀರವನ್ನು. ಸೊ ಈ ಪಿತ್ತದೋಷದಲ್ಲಿ ನಾವು ವಾಯು ದೋಷದಲ್ಲಿರುವ ಹಾಗೆ ಇದರಲ್ಲೂ ಕೂಡ ಐದು ವಿಭಾಗಗಳು. ಒಂದು ಪಾಚಕ ಪಿತ್ತ ಅಂತ ಹೇಳ್ತೀವಿ, ಆಮೇಲೆ ರಂಜಕ ಪಿತ್ತ, ಆಮೇಲೆ ಸಾಧಕ ಪಿತ್ತ, ಆಲೋಚಕ ಪಿತ್ತ ಮತ್ತು ಭ್ರಾಜಕ ಪಿತ್ತ ಅಂತೇಳಿ. ಸೊ ಪಾಚಕ ಪಿತ್ತ ಬಂದು ಬಹಳ ಮುಖ್ಯವಾಗಿ ನಮ್ಗೆ ಏನಿರ್ತದೆ ಅಂದರೆ ಅದು ಜಠರದ ಸ್ಥಾನದಲ್ಲಿರ್ತದೆ. ಸೊ ಪಾಚಕ ಪಿತ್ತ ಬಂದು ನಿಮ್ಗೇನು ನಾವು ಅಗ್ನಿ ಅಂತ ಹೇಳ್ತೀವಲ್ಲ, ಜಠರದಲ್ಲಿ ಅಗ್ನಿ ಉತ್ಪತ್ತಿ ಆಗ್ತದಲ್ವ, ಸೊ ಆ ಅಗ್ನಿನೇ ಅಂತಲೂ ಹೇಳ್ಬೋದು. ಸೊ ಆ ಪಾಚಕ ಪಿತ್ತ ಏನು ಮಾಡುತ್ತೆ ಅಂದರೆ ನಮ್ಮ ಶರೀರದಲ್ಲಿ ನಾವೇನು ಊಟ ಮಾಡ್ತೀವಲ್ವ, ಆ ಆಹಾರವನ್ನು ಜೀರ್ಣವಾಗಲು ನೆರವಾಗ್ತದೆ. ಅಂದರೆ ಅದ್ರ ಮುಖ ಪಾಚಕ ಪಿತ್ತದಿಂದನೇ ನಮ್ಮದು ಆಹಾರ ಜೀರ್ಣ ಆಗ್ತದೆ. ಸೊ ಹಾಗೆ ಈ ಪಾಚಕ ಪಿತ್ತ ಏನು ಮಾಡ್ತದೆ ಅಂದರೆ ನಿಮಗೆ ಆಹಾರದಲ್ಲಿರ್ತಕ್ಕಂತಹ ರಸಭಾಗವನ್ನು ಮತ್ತು ಕಿಟ್ಟ ಭಾಗವನ್ನು, ಕಿಟ್ಟ ಭಾಗ ಅಂದರೆ ಏನು ಮಲ ಆಗಿ ಬರ್ತದಲ್ವ, ಸೊ ಆ ಥರ ಭಾಗವನ್ನು ಬೇರ್ಪಡಿಸತಕ್ಕಂಥ ಕೆಲಸ ಈ ಒಂದು ಪಾಚಕ ಪಿತ್ತ ಮಾಡ್ತದೆ. ಸೊ ಹಾಗೆ ರಂಜಕ ಪಿತ್ತ ಅಂತ ಏನು ಹೇಳ್ತೀವಲ್ವ, ಸೊ ಈ ರಂಜಕ ಪಿತ್ತ ಬಂದ್ಬಿಟ್ಟು ನಿಮಗೆ ಪಾಚಕ ಪಿತ್ತದಿಂದ ಬೇರ್ಪಡಿಸಲ್ಪಟ್ಟಂಥ ರಸಪಿತ್ತವನ್ನು, ಅಂದರೆ ಈ ರಸವನ್ನು ಅದು ರಕ್ತವಾಗಿ ಕನ್ವರ್ಟ್ ಮಾಡ್ತದೆ. ಸೊ ನಾವೇನೇ ಊಟ ಮಾಡಿದ್ರು ಏನಿರ್ತದೆ ನಮ್ಮದು ಬೇರೆ ಬೇರೆ ಬಣ್ಣ ಬಣ್ಣದಾಗಿರ್ತದೆ. ಸೊ ರಕ್ತ ಆಗಬೇಕಾದ್ರೆ ನಿಮಗೆ ಕೆಂಪು ಬಣ್ಣ ಬರುತ್ತಲ್ವ, ಅದನ್ನು ರಂಜಕ ಪಿತ್ತ. ರಂಜಕ ಅಂದರೆ ಇದು ಬಣ್ಣ ಬಣ್ಣ ಮಾಡೋದು, ಅಂದರೆ ನಿಮಗೆ ಬಿ ದ್ರವ ಪದಾರ್ಥವನ್ನು, ಅಂದರೆ ನಿಮಗೆ ಸಾರ ಭಾಗವನ್ನು, ರಸಭಾಗವನ್ನು ನಾವು ರಕ್ತವನ್ನು ಮಾಡುವಂಥ ಕೆಲಸ ಈ ಒಂದು ರಂಜಕ ಪಿತ್ತ ಮಾಡುತ್ತೆ. ಹಾಗೆ ನಿಮಗೆ ರಸಾದಿ ಧಾತುಗಳಿಗೆಲ್ಲ ನಿಮಗೆ ಇದು ಪಚನ ಕ್ರಿಯೆ ಆಗಕ್ಕೆ ಮತ್ತು ಈ ಕಿಟ್ಟ ಭಾಗಗಳು ಈ ಪೋರ್ಷನಲ್ಲಿ ಏನು ಜೀರ್ಣಕ್ರಿಯೆಯಲ್ಲಿ ನಡೀತದಲ್ವ ಕೆಲಸ, ಅದಕ್ಕೆ ಸಪೋರ್ಟಿವ್ ಆಗಿ ವರ್ಕ್ ಮಾಡ್ತಾ ಇರ್ತದೆ. ಸೊ ಹಾಗೆ ನಿಮಗೆ ಸಾಧಕ ಪಿತ್ತ ಬಂದ್ಬಿಟ್ಟು ಎದೆ ಗುಂಡಿಗೆಯಲ್ಲಿ ಇರ್ತದೆ. ಸೊ ಎದೆ ಗುಂಡಿಗೆ ಅಂದರೆ ಈ ಭಾಗದಲ್ಲಿ ಅದರ ವಾಸಸ್ಥಾನ. ಸೊ ಇಲ್ಲಿ ಏನಾಗ್ತದೆ ಅಂದರೆ ನಿಮಗೆ ವಿಷಯಗಳನ್ನು ಗ್ರಹಿಸುವಂಥ ಶಕ್ತಿಯಾಗಿರ್ಬೋದು, ಮನಸ್ಸಿಗೆ ಇಚ್ಛೆ, ಏನಾದ್ರು ಒಂದು ಕೆಲಸ ಮಾಡಬೇಕಾದ್ರೆ ಇಚ್ಛೆ ಬೇಕಲ್ವಾ, ಸೊ ಆ ಥರದ್ದು ಇಚ್ಛೆ ಮಾಡ್ತಕ್ಕಂಥದ್ದು, ಆಮೇಲೆ ಬುದ್ಧಿ, ಆಮೇಲೆ ವಿವೇಚನ ಶಕ್ತಿ, ಈ ಥರದ್ದೆಲ್ಲ ಕೆಲಸ ಏನು ಮಾಡ್ತದೆ ನಿಮಗೆ ಸಾಧಕ ಪಿತ್ತ ಮಾಡ್ತದೆ. ಸೊ ಹಾಗೆ ನಿಮಗೆ ಆಲೋಚಕ ಪಿತ್ತ ಅಂತಿರುತ್ತೆ. ಸೊ ಆಲೋಚಕ ಪಿತ್ತ ಬಂದರೂ ಭಾಳ ಮುಖ್ಯವಾಗಿ ಕಣ್ಣಲ್ಲಿರುತ್ತೆ. ಸೊ ಪಿತ್ತದ ವಾಸಸ್ಥಾನ ಕಣ್ಣು. ಸೊ ನಿಮಗೆ ತುಂಬ ಪಿತ್ತ ಜಾಸ್ತಿ ಆದರೆ ಏನಾಗ್ತದೆ ಅಂದರೆ ಕಣ್ಣೆಲ್ಲ ಹಳದಿ ಬಣ್ಣಕ್ಕೆ ತಿರುಗ್ತದೆ, ಅರ್ಶಿನ ಬಣ್ಣಕ್ಕೆ ಅಂತ ಹೇಳ್ತೀವಲ್ಲ, ಉಗುರು ಕಣ್ಣಾಗಿರ್ಬೋದು, ಮೂತ್ರ ಆಗಿರ್ಬೋದು, ಅಥವಾ ಚರ್ಮ ಆಗಿರ್ಬೋದು, ಕಣ್ಣಾಗಿರ್ಬೋದು, ಇವೆಲ್ಲ ಏನಾಗ್ತದೆ ಹಳದಿ ಬಣ್ಣ ಅಥವಾ ಅರಿಶಿನ ಬಣ್ಣಕ್ಕೆ ತಲುಪ್ತಾ ಇರ್ತದೆ. ಸೊ ಹೀಗಾಗಿ ಸ್ನೇಹಿತರೆ, ಸೊ ಈ ಒಂದು ಸಾಧಕ ಪಿತ್ತ ನಿಮಗೆ ಹೃದಯದಲ್ಲಿರುತ್ತೆ. ಈ ಆಲೋಚಕ ಪಿತ್ತ ಕಣ್ಣಿಂದ ಏನು ಮಾಡ್ತದೆ, ನಾವು ಕಣ್ಣಿಂದ ಏನು ನೋಡ್ತೀವಲ್ವಾ, ನೋಡಿರೋದನ್ನ ಬುದ್ಧಿಗೆ ಕಳಿಸೋದು ಮತ್ತು ಮನಸ್ಸಿಗೆ ಕಳಿಸ್ತಕ್ಕಂಥ ಕೆಲಸ ಮಾಡುತ್ತೆ. ನಿಮಗೆ ಭಾಳ ಸರಳವಾಗಿ ಹೇಳ್ಬೋದಂದ್ರೆ, ಯಾರೋ ಒಬ್ಬರನ್ನ ನಾವು ನೋಡ್ತೇವೆ, ಅವ್ರ ಬಗ್ಗೆ ಒಂದು ಅಭಿಪ್ರಾಯನ ನಾವು ಏನು ಸಂಗ್ರಹ ಮಾಡ್ತೀವಲ್ಲ, ಒಳ್ಳೆಯವರು ಕೆಟ್ಟವರು ಅಂದಾದ್ನೆಲ್ಲ ಆ ವಿಚಾರ ಮಾಡ್ತಕ್ಕಂಥ ಶಕ್ತಿ ಈ ಒಂದು ಆಲೋಚಕ ಪಿತ್ತಕದಲ್ಲಿರುತ್ತೆ. ಸೊ ಹಾಗೆ ನಿಮ್ಗೆ ಗೊತ್ತಿರುವ ಹಾಗೆ ಈ ಭ್ರಾಜಕ ಪಿತ್ತ ಅಂತ ಏನು ಹೇಳ್ತೀವಲ್ವ, ಸೊ ಈ ಭ್ರಾಜಕ ಪಿತ್ತ ಏನು ಮಾಡುತ್ತೆ ಅಂದರೆ ಇದು ನಮ್ಮ ಚರ್ಮ ಭಾಗದಲ್ಲಿ ವಾಸ ಆಗಿರುತ್ತೆ. ಮತ್ತು ಈ ಚರ್ಮಕ್ಕೆ ನಾವು ಏನಿವತ್ತು ಬಣ್ಣ ಕೊಡ್ತಕ್ಕಂಥದ್ದು, ಹೊಳಪು ಕೊಡ್ತಕ್ಕಂಥದ್ದು ಏನಿದೆಯಲ್ಲ, ಆ ಈ ಭ್ರಾಜಕ ಪಿತ್ತ ಮಾಡ್ತಾ ಇರುತ್ತೆ. ಹಾಗೆ ಈ ಒಂದು ಭ್ರಾಜಕ ಪಿತ್ತ ಇನ್ನೊಂದು ಏನು ಮಾಡುತ್ತೆ ಅಂದರೆ, ನಾವು ಸೊ ಎಣ್ಣೆಗೆ ಮಸಾಜ್ ಮಾಡ್ಕೊಂಡಿರ್ಬೋದು, ಅಂದರೆ ಅಭ್ಯಂಗ ಸ್ನಾನ ಅಂತ ಹೇಳ್ತೀವಲ್ವ, ಸೊ ಅಭ್ಯಂಗ ಸ್ನಾನ ಆಗಿರ್ಬೋದು, ಅಥವಾ ಕೆಲವು ಸುಗಂಧ ದ್ರವ್ಯಗಳನ್ನು ನಾವು ಚರ್ಮಕ್ಕೆ ಲೇಪನ ಮಾಡ್ಕೊಂಡಿರೋದನ್ನ ನಮ್ಮ ಶರೀರಕ್ಕೆ ಮುಟ್ಟಿಸ್ತಕ್ಕಂಥ ಕೆಲವು ಔಷಧಿ ದ್ರವ್ಯಗಳನ್ನು ಕೂಡ ನಾವು ಚರ್ಮಕ್ಕೆ ಲೇಪನ ಮಾಡ್ಕೊತೀವಲ್ವ, ಸೊ ಅದನ್ನೆಲ್ಲ ನಮ್ಮ ಒಂದು ಶರೀರಕ್ಕೆ ಮುಟ್ಟಿಸ್ತಕ್ಕಂಥ ಕೆಲಸ ಈ ಭ್ರಾಜಕ ಭ್ರಾಜಕ ಪಿತ್ತ ಮಾಡುತ್ತೆ. ಸ್ನೇಹಿತರೆ, ಈ ಸೊ ಈ ರೀತಿ ಐದು ಪಿತ್ತಗಳು ನಮಗೆ ಶರೀರದ ವಿವಿಧ ಭಾಗಗಳಲ್ಲಿ, ಅಂದರೆ ಬೇರೆ ಬೇರೆ ಕೆಲವು ಕಣ್ಣಲ್ಲಿ, ಕೆಲವು ಎದೆಯಲ್ಲಿ, ಕೆಲವು ಜಠರದಲ್ಲಿ, ಇನ್ನು ಕೆಲವು ಚರ್ಮದಲ್ಲಿ, ಒಂದು ಐದು ಪಿತ್ತಗಳು ನಮ್ಮ ಶರೀರದ ವಿವಿಧ ಭಾಗಗಳಲ್ಲಿದ್ದು ನಮಗೆ ಶರೀರಕ್ಕೆ ಪೋಷಣೆಯನ್ನು ನೀಡ್ತಾ ಇರ್ತವೆ. ಸೊ ಒಂದು ಧೀರತನ ಆಗಿರ್ಬೋದು, ಶೂರತನ, ಶರೀರಕ್ಕೆ ಕಾಂತಿ, ಮನಸ್ಸಿಗೆ ಪ್ರಸನ್ನತೆ ಮತ್ತು ನಮ್ಮ ಪಾಚನ ಕ್ರಿಯೆ ಚೆನ್ನಾಗಾಗಕ್ಕೆ, ಬುದ್ಧಿ ವಿವೇಚನೆ ಮಾಡ್ತಕ್ಕಂಥ ಕೆಲಸಗಳನ್ನು ಇವೆಲ್ಲ ಅಂಗಗಳು ಮಾಡ್ತಾ ಇದ್ದಾವೆ. ಇವು ಸಮವಾಗಿದ್ದಾಗ.